ಸುಭಾಷ್ ಪಾಳೇಕರ್ ನೈಸರ್ಗಿಕ ಕೃಷಿಯಲ್ಲಿ ಕಳೆಯನ್ನು ಕೊಳೆಸಿ ಅದನ್ನು ಗೊಬ್ಬರವಾಗಿ ಯಾವ ರೀತಿ ಪರಿವರ್ತಿಸಬೇಕಂತ ಬಿಟ್ಟು ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀವಿ, ಬನ್ನಿ ನೋಡೋಣ. ನಮಸ್ಕಾರ ಎಲ್ರಿಗೂ, ನೈಸರ್ಗಿಕ ಕೃಷಿಗೆ ಸ್ವಾಗತ. ನೈಸರ್ಗಿಕ ಕೃಷಿಯಲ್ಲಿ ಮುಖ್ಯವಾಗಿ ನಾವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಕಳೆ. ಅಂದರೆ ಕಳೆನ ನಾವು ಇದು ಎಷ್ಟು ಇಂಪಾರ್ಟೆಂಟ್ ಆಗುತ್ತಂದರೆ, ನಿಮಗೆ ಹೊಲ ಪೂರ್ತಿ ಗೊಬ್ಬರ ಆಗುತ್ತೆ, ಆದರೆ ಅದನ್ನು ಸರಿಯಾದ ಸಮಯದಲ್ಲಿ ಕಿತ್ತಾಕಬೇಕು. ಕಳೆ ಅಂದರೆ ಒಂದೇ ಜಾತಿದಿರಲ್ಲ, ಈ ನೂರಾರು ಜಾತಿಯ ಮತ್ತು ಹಲವಾರು ರೀತಿಯ ಹೊಲಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೇ ಪೋಷಕಾಂಶಗಳು ಕಡಿಮೆ ಆಗಿದೆ ಅಂತಂದರೆ ಆ ಪೋಷಕಾಂಶಗಳು ಆ ಕಳೆಯಲ್ಲಿರುತ್ತೆ. ಅದನ್ನು ನಾವು ಸರಿಯಾದ ಸಮಯಕ್ಕೆ ಕಿತ್ತುಬಿಟ್ಟು ಮಣ್ಣಲ್ಲಿ ಸೇರಿಸೋದ್ರಿಂದ ಅದು ಒಳ್ಳೆ ಗೊಬ್ಬರ ಆಗುತ್ತೆ. ಈಗ ನೀವು ನೋಡ್ಬೋದು, ನನ್ನ ಹೊಲದಲ್ಲಿ ನೈಟ್ರೋಜನ್ ಕಡಿಮೆ ಇದೆ ಅಂತಂದರೆ ಯಥೇಚ್ಛ ಕಾಂಗ್ರೆಸ್ ಬೀಳುತ್ತೆ. ಆ ಕಾಂಗ್ರೆಸ್ಸನ್ನು ಕಿತ್ತು ನಾವು ಹಾಕಿದಾಗ ಅದು ಒಳ್ಳೆ ಗೊಬ್ಬರ ಆಗುತ್ತೆ. ಸೊ ಆಗ ಏನಾಗುತ್ತೆ, ನಮಗೆ ನೈಟ್ರೋಜನ್ ಸಿಕ್ಕಂಗಾಗುತ್ತೆ. ಅದೇ ಥರನೇ ಪ್ರತಿಯೊಂದು ಕಳೆಯೂ ಕೂಡ ಒಂದೊಂದು ಥರದ ಪೋಷಕಾಂಶಗಳನ್ನ ಹೊಂದಿರುತ್ತೆ. ಆದರೆ ಅದನ್ನು ನಾವು ಬೀಜ ಆಗೋ ತನಕ ಬಿಡಬಾರ್ದು. ಯಾವಾಗ ಸೀಡ್ಸ್ ಆಗುತ್ತೋ ನಮ್ಮ ಕಂಟ್ರೋಲ್ ತಪ್ಪುತ್ತೆ. ನಾವು ಹುಲ್ಲನ್ನು ಅದೇ ಥರ ಬಿಟ್ಟರೆ, ಅಂದರೆ ಏನು ಕಲ್ಟಿವೇಷನ್ ಮಾಡ್ದಂಗೆ ಹೊಲನ ಉಳುಮೆ ಮಾಡಿದಾಗ ಹಾಗೆ ಬಿಟ್ಟರೆ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಇದು ಸುಮಾರು 11 ತಿಂಗಳ ತೋಟ. ಈ ತೋಟದಲ್ಲಿ ನೀವು ನೋಡ್ಬೋದು, ಅತ್ತಿಗೆ ಅದನ್ನು ಹೇಳ್ತೀನಿ. ನಾವು ಹೋದ ಸತಿ ಸಮ್ಮರಲ್ಲಿ ಏನು ಮಾಡಿದ್ವಿ ಅಂದರೆ ಹುಲ್ಲನ್ನ ಕೊಯ್ದುಬಿಟ್ಟು ಇಲ್ಲೇ ಹಾಕಿದ್ವಿ, ಕಿತ್ಬಿಟ್ಟು. ಇಲ್ಲಿ ತೆಗೆದು ಆ ತೆಗೆದಿರೋದೆಲ್ಲ ಗೊಬ್ಬರ ಆದಂಗೆ ಆಗಿದೆ. ಇದು ನೋಡಿ, ನೋಡ್ಬೋದು ನೀವಿಲ್ಲಿ, ಕೈ ಕಾಲು ತೆಗಿ. ಇದು ನೋಡಿ ಯಾವ ಥರ ಆಗಿದೆ, ಸಂಪೂರ್ಣ ತಿಪ್ಪೆ ಗೊಬ್ಬರ ಆದಂಗೆ ಆಗಿದೆ. ಇದೇ ನಮಗೆ ಗೊಬ್ಬರ, ಹೊರಗಡೆಯಿಂದ ತರೋ ಅವಶ್ಯಕತೆಯೇ ಇಲ್ಲ, ಹೊರಗಡೆಯಿಂದ ತಂದು ಹಾಕೋ ಅವಶ್ಯಕತೆಯೇ ಇಲ್ಲ. ಈ ಥರ ಮಾಡಿದಾಗ ಏನಾಗುತ್ತೆ, ಎಲ್ಲ ಥರ ಸೂಕ್ಷ್ಮಾಣು ಜೀವಿಗಳು ಇಂಪ್ರೂವ್ ಆಗುತ್ತೆ, ಪ್ಲಸ್ ಎರೆಹುಳ ಮತ್ತೊಂದು ಮಗದೊಂದು ಎಲ್ಲದು ಕೂಡ ಬರುತ್ತೆ. ಮಲ್ಚಿಂಗ್ ಆದಂಗೆ ಆಗುತ್ತೆ, ತೇವಾಂಶನ ಹಿಡಿದಿಟ್ಕೊಳ್ಳುತ್ತೆ ಇದು. ಯಾವುದೇ ಗೊಬ್ಬರ ಕೊಡೋ ಅವಶ್ಯಕತೆ ಇಲ್ಲ. ನಾವು ಹೋಗ್ತಾ ಹೋಗ್ತಾ ಒಂದಿಷ್ಟು ಡ್ರಿಪ್ಪನ್ನ ನಾವು ಆಗಾಗ ಎತ್ತಿಟ್ಕೋಬೇಕಾಗುತ್ತೆ, ಇಲ್ಲಾಂದರೆ ಮಣ್ಣಲ್ಲಿ ಊತೋಗ್ಬಿಡುತ್ತೆ, ಅದು ಡ್ಯಾಮೇಜ್ ಆಗ್ಬೋದು, ನೀರು ಹೋಗುತ್ತಿಲ್ಲ ಅಂತ ಗೊತ್ತಾಗಲ್ಲ. ಅದೊಂದು ಸ್ವಲ್ಪ ರೆಡಿ ಮಾಡಿಕೊಂಡ್ರೆ ಮುಗಿದೋಯ್ತು. ಈ ಥರ ಕಿತ್ತು ಅಲ್ಲೇ ಹಾಕ್ತಾ ಇರ್ತೀವಿ.
ಹುಲ್ಲನ್ನು ಹಂಗೆ ಕಿತ್ತು.
ಎಲ್ಲ ಹುಲ್ಲು ಕೊಳೆತ್ಬಿಟ್ಟು ಅದೇ ಗೊಬ್ಬರ ಆದಂಗೆ ಆಗಿದೆ.